ನಾನು ಹೇಳ್ತಾ ಇರೋದು ಫಿಫ್ಟಿ ಫಿಫ್ಟಿ ಅಲ್ಲಿ ಇದೀನಿ. ನಾನು Correct ಅಂತಾನೂ ಅನಿಸ್ತಾ ಇಲ್ಲ, ನಾನು ರಾಂಗ್ ಅಂತಾನೂ ಅನಿಸ್ತಾ ಇಲ್ಲ.
Kind.
ನಂಗೆ ಆ ಥರ ಬಿಟ್ಕೊಡೋಕ್ಕೂ ಇಷ್ಟ ಇಲ್ಲ. ನಿಮ್ ನಿರ್ಧಾರಕ್ಕೆ ನಾನು ಅವಮಾನ ಮಾಡ್ದಂಗೆ ಆಗುತ್ತೆ.
ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಲೈವ್ ವಿಚಾರಕ್ಕೆ ಸ್ವಾಗತ. ತುಂಬಾ ಜನಕ್ಕೆ ಈ ವಾರದ ಕ್ಯಾಪ್ಟನ್ ಯಾರು ಅಂತ ಗೊಂದಲ ಇರುತ್ತೆ. ಅದ್ರ ಜೊತೆಗೆ ನಾನು ಹಾಕಿರುವಂತಹ ವಿಡಿಯೋ ಕ್ಲಿಪ್ ನೋಡಿ ಇನ್ನೂ ಆ ಕನ್ಫ್ಯೂಷನ್ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಅದಕ್ಕೆಲ್ಲ ಕನ್ಕ್ಲೂಷನ್ ಕೊಡ್ತೀನಿ. ಅದ್ರ ಜೊತೆಗೆ ಲೈವ್ ಅಲ್ಲಿ ನಡೆದಿರುವಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ನಿಮ್ ಕಿವಿಗೆ ಹಾಕ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ವಿಡಿಯೋ ಯಾರೆಲ್ಲ ನೋಡ್ತಿರೋ ಮೊದಲು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡಿದ್ರೆ ವಿಡಿಯೋ ಕೊನೆವರೆಗೂ ನೋಡಿ, at least two hundred likes ಈ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ಇವತ್ತು ಬಿಟ್ಟಿರುವಂತಹ ಎರಡೂ ಪ್ರೋಮೋಸ್ ನೋಡಿದಾಗ ಕ್ಯಾಪ್ಟನ್ ಯಾರು ಅಂತ ತುಂಬಾನೇ ಕನ್ಫ್ಯೂಷನ್ ಆಗಿರುತ್ತೆ. ಬೆಳಗ್ಗೆ ಬಿಟ್ಟಿರುವಂತಹ ಮೊದಲನೇ ಪ್ರೋಮೋ ನೋಡಿದಾಗ ನಮ್ಗೆ ಅರ್ಥ ಆಗೋದೇನು ಅಂತ ಹೇಳಿದ್ರೆ, ಧನುಷ್ ಅವರು ಆ ಒಂದು ಪಜಲ್ ಗೇಮ್ ನ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿರ್ತಾರೆ. ಸೊ ಉಸ್ತುವಾರಿ ಹೋಗ್ಬಿಟ್ಟು ಧನುಷ್ ಅವರು ಈ ಗೇಮ್ ನ ಗೆದ್ಬಿಟ್ಟು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ, ಅದೇ ರೀತಿ ಮೊದಲ ಒಂದು ಫೈನಲಿಸ್ಟ್ ಆಗಿದ್ದಾರೆ ಅಂತ ಅವರು ಉಸ್ತುವಾರಿ ಆಗಿರ್ತಾರೆ, ಅವರು ಹೇಳ್ತಾರೆ. ಸೊ ಅವಾಗ ಬಿಗ್ ಬಾಸ್ ಕಡೆಯಿಂದ ಒಂದು ಅನೌನ್ಸ್ಮೆಂಟ್, ಈ ಒಂದು ಗೆಲುವಲ್ಲಿ ಮೂಲ ನಿಯಮ ಉಲ್ಲಂಘನೆ ಆಗಿದೆ ಅಂತ. ಸೊ ಅದೇನು ಅಂತ ನಿಮ್ಗೆ ಪ್ರೋಮೋ ನೋಡಿದ್ರೆ ಗೊತ್ತಾಗುತ್ತೆ. ಆ ಒಂದು ಚಾಕ ಇರುತ್ತಲ್ವಾ, ಆ ಒಂದಿರೋ ಸ್ಲಾಟ್ನ ಚಾಕ ಇರುವಂತಹ ಒಂದು ಸ್ಲಾಟ್ನ ಸೊ ಅವ್ರು ಆ ಕಡೆ ಈ ಕಡೆ ಸ್ಥಾನ ಬದಲಾವಣೆ ಮಾಡಬಾರ್ದು. ಆ ಪಜಲ್ನ ಕಂಪ್ಲೀಟ್ ಮಾಡ್ಕೊಂಡು ಮಾಡ್ಕೊಂಡು ಅದನ್ನ ಕೆಳಗಡೆ ಸ್ವೈಪ್ ಮಾಡ್ಕೊಂಡ್ ಬರಬೇಕು, ಮೇಲೆ ಗೆದ್ದಬಾರ್ದು. ಸೊ ಧನುಷ್ ಅವರು ಇಲ್ಲೇ ಮೇಲೆ ಗೆದ್ಬಿಟ್ಟಿರ್ತಾರೆ. ಆ ಒಂದು ರೀಸನ್ ಇಂದ ಮೂಲ ನಿಯಮ ಉಲ್ಲಂಘನೆ ಆಗಿದೆ ಅಂತ ಹೇಳ್ಬಿಟ್ಟು ಆ ಒಂದು ಗೇಮ್ನ ರದ್ದು ಮಾಡಿರ್ತಾರೆ. ಇಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಅಶ್ವಿನಿ ಅವರು ಗೇಮ್ ಆಡ್ತಿದ್ರೆ ಉಸ್ತುವಾರಿಯಾಗಿ ಗಿಲ್ಲಿಯವ್ರನ್ನ ಆಯ್ಕೆ ಮಾಡಿರ್ತಾರೆ. ಸೊ ಇಲ್ಲಿ ನಮ್ಮ ಧನುಷ್ ಅವರು ಗೇಮ್ ಆಡ್ತಿದ್ರೆ ಉಸ್ತುವಾರಿಯಾಗಿ ರಾಶಿಕಾ ಅವ್ರನ್ನ ಆಯ್ಕೆ ಮಾಡಿರ್ತಾರೆ. ಇದು ಸ್ವಲ್ಪ ಇಂಟ್ರೆಸ್ಟಿಂಗ್, ಯಾಕಂತ ಹೇಳಿದ್ರೆ ಅಶ್ವಿನಿ ಅವ್ರಿಗೆ ಗಿಲ್ಲಿ ಅವರು ಉಸ್ತುವಾರಿ ಅಂತ ಹೇಳಿದಾಗ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಗೊತ್ತಲ್ವಾ ಅವರಿಬ್ಬರು ಗಲಾಟೆ, ಪ್ರತಿಯೊಂದು ಚಿಕ್ಕ ವಿಚಾರಕ್ಕೂ ಪಾಸ್ ಅಂತಾರೆ. ಸೊ ಹಂಗ್ ಮಾಡ್ಬಾರ್ದು, ಹಿಂಗ್ ಮಾಡ್ಬಾರ್ದು, ಮೇಲೆ ಗೆದ್ಬಾರ್ದು, ಕೆಳಗಡೆ ಎದ್ಬಾರ್ದು ಅಂತ ನಡೀತಾನೆ ಇರುತ್ತೆ. ಸೊ ಈಗ ಆ ಗೇಮ್ ಅಂತೂ ರದ್ದಾಗೋಯ್ತು. ಸೊ ಮತ್ತೆ ಗೇಮ್ ಆಡ್ಸೋದಿಲ್ಲ. ಬಿಗ್ ಬಾಸ್ ಅವ್ರು ಇವಾಗ ಏನ್ ಪ್ಲಾನ್ ಮಾಡ್ತಾರೆ, ಏನಾದ್ರು ಟಾಸ್ಕ್ ಕೊಡ್ತಾರಾ, ಬೇರೆ ಏನಾದ್ರು ಯುನೀಕ್ ಆಗಿ ಥಿಂಕ್ ಮಾಡ್ತಾರ ಅಂತ ಆಲೋಚನೆಯಲ್ಲಿದ್ದಾಗ ಬಿಗ್ ಬಾಸ್ ಅವರು ಒಂದು ಆ ತೀರ್ಮಾನ ಏನು ಅಂತ ಹೇಳಿದ್ರೆ, ಬಿಗ್ ಬಾಸ್ ಅವರು ಇಲ್ಲಿ ತುಂಬಾ ಬುದ್ಧಿವಂತರು. ಆಲ್ರೆಡಿ ಮನೇಲಿರುವಂತಹ ಸಿಚುವೇಶನ್ ಪ್ರತಿಯೊಬ್ಬರಿಗೂ ಗೊತ್ತು. ಯಾಕಂತ ಹೇಳಿದ್ರೆ ಈ ಒಂದು ವಾರದಲ್ಲಿ ಅಶ್ವಿನಿ ಗೌಡ ಅವರು ತುಂಬಾ ಅಂದ್ರೆ ತುಂಬಾ ಮೇಲೆ ಕೆಳಗೆ ಮಾತಾಡಿದ್ದಾರೆ, ಗಿಲ್ಲಿ ಅವ್ರ ಜೊತೆ ತುಂಬಾನೇ ಗಲಾಟೆಗಳಾಗಿದೆ. ಸೊ ಪ್ರತಿಯೊಂದು ಅವ್ರು ಟೂ ಪಾಯಿಂಟ್ ಓ ಏನು ಹೇಳಿದ್ರು ಅದನ್ನಕ್ಕೆ ಮಸಿ ಬರೆದ್ಬಿಟ್ಟು ಮತ್ತೆ ಜನರಲ್ ಆಗಿ ಅಂದ್ರೆ ಇದಕ್ಕೂ ಮುಂಚೆ ಯಾವ ಥರ ಇದ್ರು ಅದಕ್ಕೆ ಹೋಗ್ಬಿಟ್ಟಿದ್ದಾರೆ ಆ ಒಂದು ಫಾರ್ಮ್ಗೆ. ಈಗ ಬಿಗ್ ಬಾಸ್ ಅವರ ಆಟ ಏನು ಅಂತ ಹೇಳಿದ್ರೆ, ಆ ಇಬ್ರು ಕ್ಯಾಂಡಿಡೇಟ್ಸ್ ಏನಿದ್ದಾರೆ, ಸೊ ಅವರಿಬ್ರು ಹೋಗ್ಬಿಟ್ಟು ಮನೇಲಿರುವಂತಹ ಪ್ರತಿಯೊಬ್ಬ ಸ್ಪರ್ಧಿ ಹತ್ರ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಬೇಕು. ಸೊ ಅವ್ರಿಗೆ ವೋಟ್ ಹಾಕಬೇಕು. ಅಂದರೆ ಇಲ್ಲಿ ಮೆಜಾರಿಟಿ ವೋಟ್ಸ್ ಯಾರು ಹಾಕ್ತಾರೋ ಅವರು ಈ ವಾರದ ಕ್ಯಾಪ್ಟನ್ ಅನ್ನೋ ರೀತಿ ಪ್ರತಿಯೊಬ್ಬರ ಹತ್ರ ಹೋಗ್ಬಿಟ್ಟು ನೀವು ಕನ್ವಿನ್ಸ್ ಮಾಡಬೇಕು, ಕ್ಯಾಪ್ಟನ್ ಯಾಕೆ ಆಗಬೇಕು ಅಂತ ಅವ್ರಿಗೆ ರೀಸನ್ ಹೇಳಬೇಕು. ಸೊ ಅವ್ರು ಕನ್ವಿನ್ಸ್ ಆಗಿ ನಿಮಗೆ ಸಪೋರ್ಟ್ ಮಾಡಿದ್ರೆ, ಅಂದರೆ ಬಹುಮತದಿಂದ ಸಪೋರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಅವರು ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಒಂದು ಅನೌನ್ಸ್ಮೆಂಟ್ ಕೊಡ್ತಾರೆ. ಈ ಒಂದು ಅನೌನ್ಸ್ಮೆಂಟ್ ಆದಮೇಲೆ ಆ ಕಡೆ ಧನುಷ್ ಅವರು ಮತ್ತು ಅಶ್ವಿನಿ ಅವರು ಮನೇಲಿರುವಂತಹ ಪ್ರತಿಯೊಬ್ಬರ ಹತ್ರ ಹೋಗ್ಬಿಟ್ಟು ಅವರ ಒಂದು ಯಾಕೆ ಕ್ಯಾಪ್ಟನ್ ಆಗಬೇಕು, ಅವರು ಕ್ಯಾಪ್ಟನ್ಶಿಪ್ ಆಗೋದಕ್ಕೆ ಡಿಸರ್ವ್ ಇದ್ದಾರಾ, ಸೊ ಕ್ಯಾಪ್ಟನ್ ಆದಮೇಲೆ ಎಲ್ರಿಗೂ ಒಂದು ನ್ಯಾಯ ಒದಗಿಸ್ಕೊಡ್ತಾರ ಅನ್ನೋದ್ರ ಬಗ್ಗೆ ನೀಟಾಗಿ ಎಲ್ಲರ ಹತ್ರ ಕೇಳ್ಕೊತಾರೆ. ಸೊ ಇದಾದ್ಮೇಲೆ ಮುಖ್ಯವಾದ ಪಾಯಿಂಟ್ ಇಲ್ಲಿ ಏನು, ಸೊ ನಾವೆಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಅವರು ಯಾರು ಸಪೋರ್ಟ್ ಮಾಡ್ತಾರೆ, ಆ ಸ್ಪರ್ಧಿಗಳು ಯಾರು ಯಾರು ಸಪೋರ್ಟ್ ಮಾಡ್ತಾರೆ ಅನ್ನೋದೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಈಗ ಆ ಒಂದು ಕ್ಯಾಪ್ಟನ್ ಅನ್ನೋ ಒಂದು ಅಧಿಕಾರಕ್ಕೆ ವೋಟ್ ಹಾಕುವಂತಹ ಒಂದು ಸಿಚುವೇಶನ್ ಬರುತ್ತೆ. ಎಲ್ಲರೂ ಸೋಫಾ ಮೇಲೆ ಕೂತ್ಕೊಂತಾರೆ.
ಆಕ್ಚುಲಿ ಎಕ್ಸ್ಪೆಕ್ಟೆಡ್ ಇದು, ಬಟ್ ಒಂದು ಮಾತ್ರ ಅನ್ಎಕ್ಸ್ಪೆಕ್ಟೆಡ್. ಅದೇನು ಅಂತ ಹೇಳಿದ್ರೆ, ಮನೆಯಲ್ಲಿ ಇವಾಗ ಒಂಬತ್ತು ಜನ ಇದ್ದಾರೆ, ಅದರಲ್ಲಿ ಇಬ್ಬರು ಕ್ಯಾಪ್ಟನ್ ಆಗುವಂತಹ ಸ್ಪರ್ಧಿಗಳಿಬ್ಬರು, ಅಂದರೆ ಇನ್ ರಿಮೈನಿಂಗ್ ಸೆವೆನ್ ಮೆಂಬರ್ಸ್ ಇರ್ತಾರೆ. ಆ ಒಂದು ಸೆವೆನ್ ಮೆಂಬರ್ಸಲ್ಲಿ ಐದು ಜನ ಐದು ಜನ ಯಾರಿದ್ದಾರೆ ಅವರು ಧನುಷ್ ಅವ್ರಿಗೆ ಓಟ್ ಹಾಕ್ತಾರೆ ಕ್ಯಾಪ್ಟನ್ ಆಗಬೇಕು ಅಂತ. ಇನ್ನಿಬ್ಬರು ಮಾತ್ರ ಇಲ್ಲಿ ಅಶ್ವಿನಿ ಗೌಡರಿಗೆ ಓಟ್ ಹಾಕ್ತಾರೆ. ಆ ಇಬ್ಬರು ಯಾರು ಅಂತ ಹೇಳಿದ್ರೆ, ಒಬ್ಬರು ಬಂದ್ಬಿಟ್ಟು ನಿಮ್ಮೆಲ್ರಿಗೂ ಗೊತ್ತು ಧ್ರುವ ಅಂತವ್ರು, ಮತ್ತೊಬ್ರು ಯಾರು ಅಂತ ಹೇಳಿದ್ರೆ ಇದು ಸ್ವಲ್ಪ ಅನ್ಎಕ್ಸ್ಪೆಕ್ಟೆಡ್. ಅದೇನು ಅಂತ ಹೇಳಿದ್ರೆ ಅವ್ರು ಯಾರು ಅಂತ ಹೇಳಿದ್ರೆ ರಘು ಅವರು. ಇನ್ನು ಮಿಕ್ಕಿದ ಐದು ಜನ ಯಾರಿದ್ದಾರೆ, ಕಾವ್ಯ ಅವರು, ಸ್ಪಂದನ ಅವರು, ರಾಶಿಕ್ ಅವರು, ರಕ್ಷಿತ್ ಅವರು, ಗಿಲ್ಲಿ ಅವರು, ಇವರು ಐದು ಜನ ಧನುಷ್ ಅವರು ಕ್ಯಾಪ್ಟನ್ ಆಗಬೇಕು ಅಂತ ಓಟ್ ಹಾಕ್ತಾರೆ. ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನು ಗೊತ್ತಾ, ಈಗ ಮೆಜಾರಿಟಿ ಓಟ್ ಏನೋ ಧನುಷ್ ಅವ್ರಿಗೆ ಬಂದ್ಬಿಡ್ತು, ಇವಾಗ ಧನುಷ್ ಅವರು ಕ್ಯಾಪ್ಟನ್ ಆಗ್ಬಿಡ್ಬೇಕಲ್ವಾ. ಸೊ ಬಿಗ್ ಬಾಸ್ ಅವರು ಅದಕ್ಕೆ ಅನುಮತಿ ಕೊಡಲ್ಲ. ಇಲ್ಲಿ ಇನ್ನೊಂದು ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ಸ್ಪರ್ಧಿಗಳು ಕೊಡುವಂತಹ ಕಾರಣನ ಇವ್ರು ಎಕ್ಸ್ಪೆಕ್ಟ್ ಮಾಡಿಕೊಂಡು ಇವರಿಬ್ರು ಯಾರಿದ್ದಾರೆ ಧನುಷ್ ಅವರು ಮತ್ತು ಅಶ್ವಿನಿ ಅವರು, ಅಶ್ವಿನಿ ಅವರು ಕ್ಯಾಪ್ಟನ್ ಆಗ್ಬೇಕಂತ ಆ ಕಡೆ ಧನು ಅವರು ಕೂಡ ಅಕ್ಸೆಪ್ಟ್ ಮಾಡಿರ್ಬೇಕು, ಅವ್ರ ಇಷ್ಟದಿಂದ ಇವ್ರು ಕ್ಯಾಪ್ಟನ್ ಆಗಬೇಕು. ಸೊ ಈಗ ಧನುಷ್ ಅವರು ಕ್ಯಾಪ್ಟನ್ ಆದ್ರೆ ಇಲ್ಲಿ ಅಶ್ವಿನಿ ಅವರು ಅದನ್ನ ಒಪ್ಕೊಬೇಕು. ಇಲ್ಲಿ ಇವರಿಬ್ರು ಡಿಸ್ಕಷನ್ ಮಾಡಿಕೊಂಡು ಆ ಒಂದು ಒಮ್ಮತದ ಮೇರೆಗೆ ಬಿಗ್ ಬಾಸ್ ಅವ್ರಿಗೆ ಇವರು ಕ್ಯಾಪ್ಟನ್ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅಲ್ಲಿ ಅನೌನ್ಸ್ಮೆಂಟ್ ಮಾಡಬೇಕು. ಈ ಒಂದು ಡಿಸ್ಕಷನ್ ಅಲ್ಲಿ ಧನುಷ್ ಅವ್ರಿಗೆ ಮತ್ತೆ ಅಶ್ವಿನಿ ಗೌಡ ಅವ್ರಿಗೆ ತುಂಬಾ ಹೊತ್ತು ಡಿಸ್ಕಷನ್ ಆಗುತ್ತೆ. ಇಲ್ಲಿ ಅಶ್ವಿನಿ ಗೌಡ ಅವರು ಧನುಷ್ ಅವ್ರನ್ನ ಕನ್ವಿನ್ಸ್ ಮಾಡೋದಕ್ಕೆ ತುಂಬಾ ಅಂದ್ರೆ ತುಂಬಾ ಎಮೋಷನಲ್ ಆಗಿ ಟ್ರೈ ಮಾಡ್ತಾರೆ. ಅದೇ ರೀತಿ ಕೆಲವೊಂದು ಲಾಜಿಕ್ ಪಾಯಿಂಟ್ಸ್ ಹೇಳ್ತಾರೆ. ಮೊದಲಿಂದ ಇಲ್ಲಿವರೆಗೂ ಆಗಿರುವಂತಹ ಕೆಲವೊಂದು ಸಿಚುವೇಶನ್ಸ್ ಅಲ್ಲಿ ಇನ್ನ ಕೆಲವೊಂದು ಮೇಜರ್ ಪಾಯಿಂಟ್ಸ್ ಅನ್ನು ಮೈನರ್ ಪ್ರತಿಯೊಬ್ರು ಇವಾಗ ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಅದು ನಮ್ಮ ಕಣ್ ಬರ್ತಾರೆ.
ನಿಮಗೂ ಕೂಡ ನಾನು ಸ್ಟ್ಯಾಂಡ್ ತೊಗೊಂಡಿದ್ದೀನಿ. ಪಾಯಿಂಟ್ಸ್ನ ತೊಗೊಂಡು ತುಂಬ ಅಂದರೆ ತುಂಬ ಹೊತ್ತು ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ.
ಆ ಕಡೆ ಧನುಷ್ ಅವರು ಯಾವ ಪಾಯಿಂಟ್ಗೆ ಇನ್ಫ್ಲೂಯೆನ್ಸ್ ಆದ್ರೂ ಗೊತ್ತಿಲ್ಲ, ಅಷ್ಟು ಕಾನ್ಫಿಡೆಂಟ್ ಆಗಿ ಮಾತಾಡ್ಲಿಲ್ಲ. ಅಶ್ವಿನಿ ಗೌಡ ಅವರು ಅಂದ್ರೆ ನನಗೆ ಕ್ಯಾಪ್ಟನ್ಶಿಪ್ ಬೇಕೇ ಬೇಕು ಅಂತ ಸ್ಟ್ರಾಂಗ್ ಆಗಿ ಮಾತಾಡ್ತಿರುವಾಗ ಸೊ ಇವರು ಅದನ್ನ ಆ ಕಡೆ ಈ ಕಡೆ ಫಿಫ್ಟಿ ಫಿಫ್ಟಿ ಡಿಪ್ಲೊಮ್ಯಾಟಿಕ್ ಆಗಿ ಮಾತಾಡೋಕೆ ಪ್ರಯತ್ನ ಪಟ್ಟರು, ಅಷ್ಟು ಜೋರಾಗಿ ಮಾತಾಡ್ತಿರ್ಲಿಲ್ಲ. ಗಾರ್ಡನ್ ಏರಿಯಾದಲ್ಲಿ ಮುಖಾಮುಖಿ ಇವರಿಬ್ರು ಡಿಸ್ಕಷನ್ ಮಾಡ್ತಿದ್ರೆ ಅಲ್ಲೊಂದು ಬೆಂಚ್ ಇರುತ್ತಲ್ವ, ಆ ಬೆಂಚ್ ಮೇಲೆ ಕೂತ್ಕೊಂಡು ಕಾವ್ಯ ಅವರು, ಗಿಲ್ಲಿ ಅವರು, ಸ್ಪಂದನ ಅವರು, ರಾಶಿಕ್ ಅವರು ಕೂತ್ಕೊಂಡು ಅವ್ರು ಮಾತನಾಡೋದನ್ನ ಕೇಳಿಸ್ಕೊಂತ ಇರ್ತಾರೆ. ಗಿಲ್ಲಿ ಅವರು ಸಡನ್ ಆಗಿ ಎಂಟ್ರಿ ಆದಾಗ ನಗೋಕೆ ಸ್ಟಾರ್ಟ್ ಮಾಡಿದಾಗ ಸೊ ಅವರು ಒಂದು ಡಿಸ್ಕಷನ್ ಅಲ್ಲಿ ಸ್ಟಾಪ್ ಮಾಡಿ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಸೊ ಈ ವಿಡಿಯೋ ಮೊದಲಲ್ಲಿ ನೋಡಿದ್ರಲ್ಲ ಆ ಒಂದು ಡಿಸ್ಕಷನು, ಈ ಒಂದು ಡಿಸ್ಕಷನು ಈ ಒಂದು ಸಿಚುವೇಶನ್ ಆಗೋದು. ಗಾರ್ಡನ್ ಏರಿಯಾದಿಂದ ಮನೆ ಒಳಗಡೆ ಹೋದಾಗ ಅಲ್ಲಿ ಬೆಂಚ್ ಮೇಲೆ ಕೂತಿರೋರು ಕಿಚನ್ ಏರಿಯಾಗೆ ಹೋಗ್ತಾರೆ. ಆಗ ಧನುಷ್ ಅವರು ಅಲ್ಲಿ ಹೇಳ್ತಾರೆ, ಅವರು ಹೇಳಿರುವಂತಹ ಒಂದು ಪಾಯಿಂಟ್ ತುಂಬಾ ವ್ಯಾಲಿಡ್ ಅನಿಸ್ತು. ಮತ್ತೆ ನನಗೆ ಫಿಫ್ಟಿ ಫಿಫ್ಟಿ ಇದೆ. ಸೊ ನನಗೊಂದು ಗಿಲ್ಟ್ ಫೀಲ್ ಏನು ಅಂತ ಹೇಳಿದ್ರೆ, ನನ್ನಿಂದ ಒಂದು ಗೇಮ್ ರದ್ದಾಯ್ತಲ್ವಾ, ಸೊ ಇದಕ್ಕೆ ಸುದೀಪ್ ಸರ್ ಯಾವ ರೀತಿ ಮಾತಾಡ್ತಾರೋ ಗೊತ್ತಿಲ್ಲ. ಸೊ ನನಗೆ ಫಿಫ್ಟಿ ಫಿಫ್ಟಿ ಇದೆ. ಅದೇ ರೀತಿ ನಾನೇನಾದರೂ ಅಕ್ಸೆಪ್ಟ್ ಮಾಡ್ಕೊಂಬಿಟ್ರೆ ನೀವು ನನಗೆ ಓಟ್ ಹಾಕಿ ಮುಂದೆ ಕಳಿಸಿದ್ದೀರಾ, ಸೊ ನಿಮ್ಮ ಒಂದು ಡಿಸಿಷನ್ಗೆ ನಾನು ಬೆಲೆ ಕೊಡೋಲ್ಲ ಅನ್ನೋ ರೀತಿ ಬಂದ್ಬಿಡುತ್ತೆ. ಸೊ ಹಂಗೂ ಇಲ್ಲ ಹಿಂಗೂ ಇಲ್ಲ, ತುಂಬಾ ಬೇಜಾರಾಗ್ತಿದೆ, ಸಫರ್ ಆಗ್ತಿದೆ ಅನ್ನೋ ರೀತಿ ಮಾತಾಡ್ತಾರೆ. ಈ ಒಂದು ಡಿಸ್ಕಷನ್ ಎಲ್ಲ ಆದಮೇಲೆ ಸೊ ಅಶ್ವಿನಿ ಗೌಡ ಅವರು ಯಾವ ಒಂದು ಪಾಯಿಂಟ್ಗೆ ಕನ್ವಿನ್ಸ್ ಆದರೂ ಗೊತ್ತಿಲ್ಲ. ಸೊ ಧನುಷ್ ಅವರು ಕ್ಯಾಪ್ಟನ್ ಆಗೋದಕ್ಕೆ ಒಪ್ಕೊಂಡಿದ್ದಾರೆ. ಅದು ಎಮೋಷ್ನಲ್ ಏನೋ ಇಲ್ಲ ಅಂತ ಹೇಳಿದ್ರೆ ಇನ್ನೊಬ್ಬರ ಮೇಲೆ ಕೋಪಕ್ಕೆ ಏನೋ ಗೊತ್ತಿಲ್ಲ. ಸೊ ಅದರ ಎಪಿಸೋಡಲ್ಲಿ ನಾವು ನೋಡೋಕ್ಕಾಗುತ್ತೆ. ಕ್ಯಾಪ್ಟನ್ ಆಗಿದ್ದಾರೆ ಅಂತ ಕನ್ಫರ್ಮ್ ಏನೊಬ್ರು ಅಂತ ಕೇಳಿದ್ರೆ ಸೆಕೆಂಡ್ ಪ್ರೋಮೋ ಬಿಟ್ಟಿದ್ದಾರಲ್ವ, ಆ ಪ್ರೋಮೋದಲ್ಲಿ ಧನುಷ್ ಅವರು ಹಾಕಿರುವಂತಹ ಬಟ್ಟೆಗಳು ನೋಡಿ, ಪ್ರೀವಿಯಸ್ ವೀಕು ಗಿಲ್ಲಿ ಅವರು ಕ್ಯಾಪ್ಟನ್ ಆದಮೇಲೆ ಯಾವ ಒಂದು ಪ್ಯಾಟರ್ನ ಯೂಸ್ ಮಾಡಿದ್ರು ಅದೇ ರೀತಿ ಈ ಪ್ಯಾಟರ್ನ ಇವಾಗ ಯೂಸ್ ಮಾಡ್ತಿದ್ದಾರೆ. ಅದನ್ನ ನೋಡಿದ್ರೆ ನಮಗೆ ಒಂಚೂರು ಗೊತ್ತಾಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಕ್ಯಾಪ್ಟನ್ ಡಿಕ್ಲೇರ್ ಆದಮೇಲೆ ಬೆಡ್ರೂಮಲ್ಲಿ ಅಶ್ವಿನಿ ಗೌಡ ಅವರು ಧ್ರುವಂತ ಅವ್ರ ಜೊತೆ ಹೇಳ್ತಾರೆ, ಪ್ರತಿಯೊಬ್ಬರ ಮುಖವಾಡ ಆಚೆಗೆ ಬರ್ತಿದೆ, ಅವ್ರೇನು ಅಂತ ನನಗೆ ಗೊತ್ತಾಗ್ತಿದೆ, ಎಲ್ಲರೂ ಓಕೆ, ರಕ್ಷಿತಾ ಶೆಟ್ಟಿ ಅವರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಧ್ರುವಂತವ್ರ ಜೊತೆ ಹೇಳ್ತಾರೆ. ಸೊ ಎಷ್ಟೇ ಆಗಲಿ ರಘು ಅವ್ರಿಗೆ ನಮಗೆ ಎಷ್ಟೇ ಗಲಾಟೆ ಆಗಿರ್ಬೋದು, ರಘು ಅವರು ನನಗೆ ಸಪೋರ್ಟ್ ಮಾಡಿದ್ರು ಅಂತ ಅವ್ರ ಬಗ್ಗೆ ನೆನ್ಸ್ಕೊಂತಾರೆ ಅಲ್ಲಿ. ಆಗ ಧ್ರುವಂತವರು ಅಷ್ಟೇ ಮ್ಯಾಮ್, ನಿಮಗೆ ಗೊತ್ತಲ್ವಾ ಮ್ಯಾಮ್, ನಾನು ಫಸ್ಟ್ ಹೇಳಿದ್ದೆ ಮ್ಯಾಮ್ ಅನ್ನೋ ರೀತಿ ಮಾತಾಡ್ತಾ ಮಾತಾಡ್ತಾ ಅದು ಡಿಸ್ಕಷನ್ ಎಲ್ಲೆಲ್ಲಿಗೆ ಹೋಗುತ್ತೆ. ಸೊ ಅದೇನೋ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ಕ್ಯಾಪ್ಟನ್ ಯಾರಾಗಿದ್ದಾರೆ ಅಂತ ನಿಮ್ಗೊಂದು ಕನ್ಕ್ಲೂಷನ್ ಸಿಕ್ಕಿದೆ ಅನ್ಕೊತಾ ಇದ್ದೀನಿ ಸ್ನೇಹಿತರೆ. ಇದು ಲೈವಲ್ಲಿ ನಡೀತಿರುವಂತಹ ಒಂದು ವಿಚಾರ. ಇದೇ ರೀತಿ ಲೈವ್ಗೆ ಸಂಬಂಧಪಟ್ಟಿರುವಂತಹ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಅನ್ನು ಕುತೂಹಲ ವಿಚಾರಕ್ಕೋಸ್ಕರ ತಪ್ಪದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. ಇಷ್ಟು ಈ ವಿಡಿಯೋದಲ್ಲಿ ನಾವು ವಿಚಾರ. ಮುಂದಿನ ಮತ್ತೊಂದು ಲೈವ್ ವಿಚಾರ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.